Yatnal ಮತ್ತು ರಮೇಶ್ ಜಾರಕಿಹೊಳಿ ಅವರು ಯಾಕೋ ಸ್ವಲ್ಪ ಮುನಿಸ್ಕೊಂಡಿದ್ದಾರೆ ಅನ್ನೋ ಅನಿಸ್ತಾ ಇದೆ. ಪದೇ ಪದೇ ನಿಮ್ಮ ಒಂದು ಬಂಡಾಯ ಹೇಳಿಕೆ.
ಅಪ್ಪ ನೋಡ್ರಿ, ಎಲ್ಲ ಸಖ್ಯ ಅಂತ ಆಗ್ತಾ ಇದೆಯಪ್ಪ. ಇನ್ನೊಂದು ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ ಭಾರತೀಯ ಜನತಾ ಪಕ್ಷ ಯಾವ ಪೀಕ್ ಹೋಗ್ತದೆ ಅಂತ ನೀವೇ ನೋಡಿ. ಬನ್ನಿ, ಸಾಯಂಕಾಲ ಸಿಗ್ತೀನಿ, ಬನ್ನಿ ಪ್ಲೀಸ್ ಪ್ಲೀಸ್, ದಯವಿಟ್ಟು ಬನ್ನಿ. ನಾಲ್ಕು ಗಂಟೆ ಮೇಲೆ ನಾನು ಫ್ರೀ ಆಗ್ತೀನಿ, ನಾಲ್ಕೈದು ಗಂಟೆಗೆ. ಏ ನಂದ ನಂದ
Yatnal ಮತ್ತು ರಮೇಶ್ ಜಾರಕಿಹೊಳಿ ಅವರು ಯಾಕೋ ಸ್ವಲ್ಪ ಮುನಿಸ್ಕೊಂಡಿದ್ದಾರೆ ಅನ್ನೋ ಅನಿಸ್ತಾ ಇದೆ. ಪದೇ ಪದೇ ನಿಮ್ಮ ಒಂದು ಬಂಡಾಯ ಹೇಳಿಕೆ.
ಅಪ್ಪ ನೋಡ್ರಿ, ಎಲ್ಲ ಸಖ್ಯ ಅಂತ ಆಗ್ತಾ ಇದೆಯಪ್ಪ. ಇನ್ನೊಂದು ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ ಭಾರತೀಯ ಜನತಾ ಪಕ್ಷ ಯಾವ ಪೀಕ್ ಹೋಗ್ತದೆ ಅಂತ ನೀವೇ ನೋಡಿ. ಬನ್ನಿ, ಸಾಯಂಕಾಲ ಸಿಗ್ತೀನಿ, ಬನ್ನಿ ಪ್ಲೀಸ್ ಪ್ಲೀಸ್, ದಯವಿಟ್ಟು ಬನ್ನಿ. ನಾಲ್ಕು ಗಂಟೆ ಮೇಲೆ ನಾನು ಫ್ರೀ ಆಗ್ತೀನಿ, ನಾಲ್ಕೈದು ಗಂಟೆಗೆ. ಏ ನಂದ ನಂದ.